ಪರಕ್ಕ, ಇನ್ನು ದೂರ ಆಕತ್ತೆ ನಾವು ಹೊಲ? ಯವ್ವ ಶಂಕ್ರಮ್ಮಕ್ಕ, ಏನಾರ ಹೊಲ ದೂರ ಆದ್ರ ಮತ್ತೆ ವಾಪಸ್ ಹೋಗಿಕ್ಕೇನ ಏನ್ ಬರ್ತೀಯ? ಹೊಲ ದೂರ ಐತಿ ಅಂದ್ರೆ ಹೋಗಿ ಬರಾಕ ಲೇಟ್ ಆಕತ್ತಲ್ಲ, ಅದಕ್ಕೆ ಕೇಳಿದೆ ಬಿಡ. ಏನ್ ಭಾಳ ದೂರ ಇಲ್ಲ, ಇನ್ನೂ ಸ್ವಲ್ಪ ದೂರ ಐತಿ, ನಡಿ ಹೋಗನ್. ಪರಕ್ಕ, ಹೊಲ ನಿಮ್ದಾನ ಇದು? ಇಲ್ಲೇ ಇಲ್ಲೇವ, ಇನ್ನೂ ಸ್ವಲ್ಪ ಮುಂದೈತಿ, ಇದು ಬ್ಯಾರೆದವ್ರದ್ದು ಹೊಲ. ಇವ ಪಾರಕ್ಕ, ಇಲ್ಲೇ ಎಲ್ಲಾರ ಕಟ್ಟಿಗಿದ್ರು ದುಂಡಿಗೆ ಹಾಕೊಂಡು ಹೋದ್ರಕತ್ತೆಲ್ಲ, ಮತ್ತೆ ನಿಮ್ಮ ಹೊಲಕ್ಕೆ ಅಷ್ಟು ದೂರ ಹೋಗ್ಬೇಕ? ಇಲ್ಲೇ ಎಲ್ಲಾರ ಇದ್ರು ನೋಡನ್ ಬಾರವ್ವ. ಇವ ಶಂಕ್ರೇವ, ಕಂಡ್ ಕಂಡರ್ ಹೊಲದಾಗ ಕಟ್ಟಿಗೆ ಹಚ್ಚಿದ್ರು ಸುಮ್ಮನೆ ಇರ್ತಾರನ? ಶಂಕ್ರಮ್ಮ ಏನ್ವಾ ಹಂಗ ಎಲ್ಲಿ ಹಚ್ಚ ಕಾಣ್ತೈತಿ ಅಲ್ಲಿ ಮೈದ ಬ್ಯಾಚ ಕಣ್ಣಲ್ಲಿ ಮಕ್ಕೊಂಬಿಡಕಿ. ಏನ್ಲೇ ಹಿಂಗ್ ಮಾತಾಡ್ತಿ ಪ್ರೇಮಿ ನೀನೆ? ಹಂಗ ನಕಲಿ ಮಾಡಿದೆ ಹೇಳ, ನೀನೇನ್ ಅದನ್ನ ಸೀರಿಯಸ್ ಅನ್ಕೊಂಡ್ಬಿಟ್ಟಿನ? ಏ ನಡ್ ನಡ್ರಿ, ಮಾತಿಗೆ ನಿಂತ್ಕೊಂಡ್ರಿ ಹಿಂಗ ಜಿಜ್ಜ ಜಿತ್ತಿಗೆ ನನ್ ಮುಂದೆ ನಿಂದ ಮುಂದೆ ಅಂತ ಮಾತಾಡ್ತೀರಿ, ನಡ್ರಿ. ನೋಡ ಪರಕ್ಕ ಹೆಂಗ ಅಂತಾಳಿಕಿ. ಯವ್ವ ಇರ್ಲಿ ನಡಿಯ, ಮತ್ ಮಾತಾಡೋಣ ಮನೆಗೆ ಹೋಗಿ. ಇದ ನೋಡ್ಲಿ ನಮ್ಮ ಹೊಲ. ಯವ್ವ ಎಷ್ಟೊಂಡ ಹುಲ್ಲು ಬೆಳೆದೈತಲ್ಲ ಪರಕ್ಕ, ದನ ತಮ್ಮಂದ್ ಮೇಸಾಕ ಭಾರಿ ಚಲೋ ಐತ್ ನೋಡುವ. ಏನ ಪರಕ್ಕ ಮನಿ ಕಟ್ಟಾಕತ್ತಾರ ಏನ ಮನಿ ಕಟ್ಟಿದಾಗೈತಿ? ಅದ ಈ ಕಡೆ ಎಲ್ಲ ಸುತ್ತಲೂ ಪ್ಲಾಟ್ ಆಗ್ಯಾವ, ಅಲ್ಲಿ ಸಾಲಿ ಕಟ್ಟಾಕತ್ತಾರ. ಹ್ಮ್ ಸುತ್ತಲೆಲ್ಲ ಪ್ಲಾಟ ಮಾಡ್ಬಿಟ್ರ ಹೊಲಗಳ್ನ. ಬೇಸ್ ಬಿಡುವ, ಇಲ್ಲೇನ್ ಹೆದ್ರಿಕೆ ಇರಂಗಿಲ್ಲ ಬರಾಕ ಹೋಗಾಕ. ಹೆದರಿಕೆ ಏನಿಲ್ಲ, ಒಂಚೂರ್ ದೂರ ಆಕತ್ತೆ ಅಷ್ಟ ಹೊಲ. ಆ ಶಂಕ್ರೇವ, ಅಲ್ಲೆಲ್ಲ ಗಿಡ ಕಡ್ದು ಹೋಗ್ದಾರ, ಅವನ್ನ ಚಂದಾಗಿ ಮುರ್ಕೊಂಡು ತಗೊಂಬಂದು ಹೊರಿ ಕಟ್ಕೊಂಡು ಇಟ್ಕೋ. ಹೆಂಗ ಪ್ರೇಮಿ ನೀನ ಹಂಗ ಮಾಡು. ಆ ಪ್ರೇಮಿ, ನೀವು ಕಟ್ಟಿಗೆ ಮುರಿದ ಹೊರಿ ಕಟ್ಕೊಂತೀರಿ, ನಾನು ಒಂದಿಟ್ಟು ಆ ಬೋರಿನ ತನಕ ಹೋಗಿ ಬರ್ತೇನೆ. ಆ ಆತು ಪರಕ್ಕ, ನೀವು ಹೋಗಿ ಬಾ ಲಗುನ, ನಾವು ಇಲ್ಲೇ ಕಟ್ಟಿಗೆ ಮಾಡ್ತಿರ್ತೀವಿ. ಶಂಕ್ರಮ್ಮಕ್ಕ ಬಾ, ಅಲ್ಲೆಲ್ಲ ಗಿಡದ ಕಡೆಗೆ ಅದಾವ ಕಟ್ಟಿಗೆ ಆರ್ಸನ. ಇವ ಪ್ರೇಮಿ, ಇವನ್ ಕಟ್ಟಿಗೆ ಹೆಂಗೆ ಮುರಿಯದ್ಲೇವ? ಏ ಕಟ್ಟಿಗೆ ಮುರಿದೇನು ದೊಡ್ಡ ಮಹಾನ, ಕಟ್ಟಿಗೆ ಒಂದೊಂದು ತಗೊಳೋದು, ಲಟ್ ಅಂತ ಮುರಿಯೋದು, ಅವ್ನು ಹೊಂದಿ ಸೀಟ್ ಹೊರಿ ಕಟ್ಟೋದು ಅಷ್ಟೇ. ಪ್ರೇಮಿ, ನೀರು ಕುಡಿಯಂಗ ಆಗ್ಬಿಟ್ಟೈತಲ್ಲೇವ, ಜಗ್ಗೆ ನೀರು ಅಡಿಕೆಗೈತಿ. ಪಾರಕ್ಕನ ಒದರ್ತೆ ನೀರು ಬರುವಾಗ ಒಂದ್ ಚರ್ಗಿ ನೀರು ತಗೊಂಡ್ ಬಾ ಅಂತ ಹೇಳಿ. ಪಾರಕ್ಕ, ಪಾರಕ್ಕ, ಓ ಪಾರಕ್ಕ, ಬರುವಾಗ ಒಂದ್ ಚರ್ಗಿ ನೀರ್ ತಗೊಂಡ್ ಬಾರ ಕುಡಿಯಾಕ. ಹಾ ಹಾ ತರ್ತೇನೆ ತರ್ತೇನೆ. ಕಟ್ಟಿಗೆ ಆರ್ಸದಾತನೆ? ಆ ಆರ್ಸಾಕತ್ತೀವಿ, ನಮಗ ನೀರಡಿಕೆ ಭಾಳ ಆಗೈತಿ, ಒಂದ್ ನೀರ್ ತಗೊಂಬಾ. ಹಾ ಹಾ ತಮ್ಮಂದೆ ತಮ್ಮಂದೆ, ಕುತ್ಕೊಂಡಿರಿ ಒಂದ್ ಸ್ವಲ್ಪ ಸುಧಾರ್ಸ್ಕೊರಿ ಬಂದೆ. ಸೊಪ್ಪಿನ ವನ ನೋಡಿ ಇವು ಮಡಿ ಒಂದಿಟ್ಟು ಮೆಣಸಿನ ಅಗಿನ ಹಾಕ್ಯಾರ, ಉಳ್ಳಾಗಡ್ಡಿ ಲೋಚೆಲ್ಲ ಹಾಕ್ಯಾರ ನೋಡು. ಇವ್ರೇನು ಸೊಪ್ಪು ಸೆದಿನ ಕೊಂಡ್ಕೊಳಂಗಿಲ್ಲ, ಎಲ್ಲ ಹೊಲದಾಗ ಬೆಳೆದು ಬಿಡ್ತಾರ ನೋಡು. ಪಾಪಾಳಿ ಗಿಡ ಹೆಂಗದಾವ ನೋಡಿ, ಒಂಚೂರು ದೊಡ್ಡದಾವ ಪಾಪಾಳಿ ಗಿಡ ನೋಡ್ಲಿವ, ಎಷ್ಟು ದೊಡ್ಡ ದೊಡ್ಡದು ಮರ ಆದಂಗ ಆಗ್ಯಾವ. ಪ್ರೇಮಕ್ಕ ನಡಿ, ಅಲ್ಲೇ ಕಟ್ಟಿಗೆ ಆರ್ಸಲ್ಲಿ ನಡಿ. ಮತ್ತೆ ಹೊರಿ ಯಾರು ಎತ್ಕೊಂಡು ಹೋಗ್ಯಾರ ಕಟ್ಟಿಗೆ ಕಟ್ಟಿರೋದನ್ನ, ಅಲ್ಲೇ ಕುತ್ಕೊಳಣ, ಪರಕ್ ಬರ್ತಾಳ, ಕೇಳ್ಸಂಗಿಲ್ಲ ಅಂತ ಮುಂದ್ಕತ ಬಂದು ಒದರ್ದಂಗ ಆತಕಿನ. ನಡಿ. ಹ್ಮ್ ಬಾ ಬಾ ನಡಿ, ಕುತ್ಕೊಳ್ಳೋಣ ಬಾರವ ಒಂದಿಟ್ಟು ಹೊತ್ತು. ಹುಷಪ್ಪ, ಸಾಕಾದಂಗ ಆಗೈತ್ಲೇವ ಪ್ರೇಮಿ, ಯಾವಾಗ್ಲೂ ಹೊಲಕ್ ಬರೋದಿಲ್ಲಲ್ಲ, ಸುಸ್ತಾದಂಗ ಆಕತ್ ನೋಡು ಹೊಲಕ್ ಬಂದ್ರ. ಇವ ಯಾವಾಗಾರ ಬಂದ್ ಬಂದ್ರ ನಿಂಗೆ ಹಿಂಗ ಅನ್ಸತಿ, ಪಾಪ ದಿನ ಬರೋರ್ ಹೆಂಗ್ ಬರ್ತಾರ? ವಾರ ರೂಢ ಬಿದ್ದಿರ್ತೈತಿ ಎಳ್ಳೆ, ನಾವ್ ಯಾವಾಗಾರ ಒಂದ್ಸರಿ ಬರೋರ್ಗೆ ನಮ್ಗೆ ಸುಸ್ತಾಕತಿ.
ಇವ ಪಾರಕ್ ಎಷ್ಟೋ ತನಕ ಹೋದ್ಲೇವ ಈಕಿ. ನಮಗರ ನೀರಡಿಕೆ ಅಂದ್ರೆ ಅಷ್ಟು ಆಗೈತಿವ ಇವ, ನೀರು ಎಷ್ಟು ಕುಡಿತೇನೆ ಅನ್ನಂಗೆ ಆಗೈತಿ ನೋಡುವ. ಈಗ ಒದರಿ ಹೇಳೇವಿಲ್ಲ, ಒಂದಿಟ್ಟು ಬರಾಕ ಟೈಮ್ ತಗೋತೈತಿ. ಪ್ರೇಮಿ ನೀರ್ ತಗೋರ್ಲೆ. ಯವ್ವ ಪಾರಕ್ ಬಂದ್ಲವ ನೀರ್ ತಗೊಂಡು. ಯವ್ವ ಬೇಷಾತ್ವ, ಜಗ್ಗಿ ನೀಡಕ್ಕಾಗಿತ್ತು ಪಾರಕ್ಕ ನನಗ. ಪರಕ್ಕ ಈಗ ಸಮಾಧಾನ ಆತ್ ನೋಡವ ಜೀವಕ್ಕ. ಇಷ್ಟೊತ್ತು ನೀರ್ ನೀರ್ ಅನ್ನಕತ್ತೈತಿ ಜೀವ. ಆ ಇವತ್ತೊಂದ್ ಸ್ವಲ್ಪ ಬಿಸಿಲು ಇದ್ದಂಗ ಐತಲ್ಲ, ಅದಕ್ಕೆ ಹಂಗ ಅನ್ಸಾಕತೈತಿ. ಏ ಮಗ್ರ ಇದ್ದಿದ್ರೆ ಏನು ಅಂತ ಪರಿ ಅನಿಸ್ತಿರ್ಲಿಲ್ಲ. ಇದು ಒಮ್ಮೊಮ್ಮೆ ಬಿಸಿಲು ಜೋರ ಬೀಳ್ತೈತಿ, ಒಮ್ಮೊಮ್ಮೆ ನೆರಳು ಬರ್ತೈತಿ, ಒಮ್ಮೆ ಬಿಸಿಲು ಜೋರ ಬರ್ತೈತಿ, ನೆರಳು ಬರ್ತೈತಲ್ಲ, ಹಂಗಾಗಿ ಭಾಳ ಬಾಯಾರಿಕಾಕತಿ. ಆಮೇಲೆ ನೀವು ಬಗ್ಗಿ ಎದ್ದು ಕಟ್ಟಿಗೆ ಆರ್ಸಾಕತ್ತೀರಲ್ಲ, ಹಂಗಾಗಿ ಇನ್ನೂ ನಿಮಗೆ ನೀರಡಿಕೆ ಆಕತೈತಿ ನೋಡು. ಕರೇನವ ಪರಕ್ಕ, ಎಷ್ಟು ನೀರು ಕುಡಿತೀನಿ ಅನ್ನಂಗಾಗಿತ್ವ ಜೀವಕ್ಕೆ. ಬೇಷಾತ್ವಾ ನೀ ತೊಗೊಂಬಂದಿದ್ದು. ಹಂಗಾರೆ ಕಟ್ಟಿಗೆ ಎಲ್ಲ ಹೊರಿ ಕಟ್ಟಿ ಐತಿರಿ? ಹ್ಞೂ ನಾ ಪರಕ್ಕ, ಕಟ್ಟಿಗೆ ಎಲ್ಲ ಆರ್ಸಿವಿ, ಒಂದೊಂದ ಹೊರಿ ತಗೊಂಡೇವ. ಭಾಳ ವಜ್ಜಕತೆ ಅಂತೇಳಿ ಭಾಳ ಭಾಳ ಕಟ್ಟಿಲ್ಲ, ಬರ್ರಿ ಹೋಗೋಣ. ನಾನು ಒಂದು ದಿವ್ಸ ಕಟ್ಕೊಂತೇನಿರಿ, ಮತ್ತೆ ನನಗೂ ಒಂದು ದಿವ್ಸ ಸಾರಿಸ್ಕೊಡ್ರಿ, ಇಬ್ರು ಓಸ್ರು ಕೂಡ ಹೋಗಾಕ್ ಬರ್ತೈತಿ. ಆತು ಪರಕ್ಕ, ನಾನು ಅಲ್ಲಿ ಹೊರಿ ಕಟ್ಟಿಟ್ಟೇನಿ, ನಿನಗೂ ಸೇರ್ಸೆ. ನಡ್ರಿ ಹೊತ್ಕೊಂಡ್ ನಡ್ರಿ. ಮೀ ನನಗೂ ಕಟ್ಟಿಗೆ ಆರ್ಸಿಟ್ಟಿ ಅಕ್ಕ, ನೀ ಬರೋದು ಎಷ್ಟೊತ್ತಾಕತೆ ಏನ, ಹೋಗಾಕ್ ಲೇಟ್ ಆಕತ್ತೆ ಅಂತೇಳಿ ನಿನಗೂ ಒಂದು ಹೊರಿ ಮಾಡೀನಿ ನೋಡಲ್ಲಿ ಇಟ್ಟೇನಿ. ಎರಡ ಹೊರಿ ಕಣ್ಣ ಕಾಣಕತ್ತಾವಲ್ಲಿ? ಹ್ಞೂ ಪರಕ್ಕ, ಒಂದ್ರ ಮ್ಯಾಗ ಒಂದ್ ಇಟ್ಟನೆಲ್ಲ, ಇವ್ರದೊಂದು ನಂದೊಂದು ಹೊರಿ ಕಣ್ಣ ಕಾಣಕತ್ತಾವ. ಇಲ್ಲ ಮೂರ್ ಹೊರಿ ಅದಾವ, ಬರ್ರಿ ಹೊತ್ಕೊಂಡ್ ಹೋಗನ್. ನಡ್ರಿ ಹಂಗಾರ ಹೊತ್ಕೊಂಡ್ ಹೋಗನ್. ಬರ್ರೇ ಪರಕ್ಕ, ಲಗು ಲಗು ಹೋಗಣ. ಆದ್ರೂ ನಿಮ್ಮ ಮನ್ಯಾಗ ಪರಕ್ಕ ಇಷ್ಟು ದೂರ ಬಂದು ಹೋಗಿ ಮಾಡಾಕ ಗಟ್ಟಿವ ಯವ್ವ. ದಾರಿ ಎಷ್ಟು ದೂರ ಆಕತಿವ, ಒಂದ್ ಎರಡ್ ಮೂರು ಕಿಲೋಮೀಟರ್ ಐತೇನ. ಮೂರ್ ಕಿಲೋಮೀಟರ್ ಏನಿಲ್ಲ, ಒಂದ್ ಎರಡೂವರೆ ಕಿಲೋಮೀಟರ್ ಆಕತಿ ಅಷ್ಟೇ. ಹಾ ಅಷ್ಟ ಆಗ್ಬೋದೇನೋ. ಮತ್ತು ಒಳಗೆ ನಡ್ಕೊಂಡು ಹೋಗ್ಬೇಕಲ್ಲ, ಮತ್ತೆ ಎಲ್ಲ ಸೇರಿರೋ ಒಂದು ಮೂರು ಕಿಲೋಮೀಟರ್ ಆಕತಿ. ಏನು ಅವ್ರೇನು ನಡ್ಕೊಂಡ್ ಬರ್ತಾರನ್ಲಿ? ಏನು ಗಾಡಿ ಮ್ಯಾಗ ಬರ್ತಾರ, ಗಾಡಿ ಮ್ಯಾಗ ಹೋಗ್ತಾರ. ಏನು ಹೈರಾಣ ಬಿದ್ದು ನಡ್ಕೊಂಡ್ ಬರಕ್ಕೆ ನಾವೇನು ಹೆಣ್ಮಕ್ಳನ್ನ? ಹ್ಞೂ, ಗಂಡ್ಮಕ್ಳಾದ್ರೆ ಗಾಡಿ ನಮ್ಮ ಮುಕ್ಳಾಗ ಇಟ್ಕೊಂಡು ಬುರ್ರ ಅನ್ಕೊಂಡು ಬಂದ್ಬಿಡ್ತಾರ. ನಾವು ಹೆಣ್ಮಕ್ಳು ನಡ್ಕೊಂತ ಬರ್ಬೇಕವ ಅಂದ್ರೆ ಬ್ಯಾಸ್ರ ನೋಡುವ. ಪ್ರೇಮಿ, ನೀನ ಗಾಡಿ ಕಲ್ಕೊಡ್ರಿ, ನೀನ ಗಾಡಿ ನಮ್ಮ ಮುಕ್ಳಾಗ ಇಟ್ಕೊಂಡು ಬುರ್ರ ಅಂತ ಬರುವಂತೆ. ಇವ ನನಗೂ ಗಾಡಿ ಕಲ್ಕೊಂಡ್ಬೇಕ ಅಂತ ಆಸೆ ಭಾಳ ಐತಿವ. ಶಂಕರಮ್ಮಕ್ಕ ಕಲ್ಸೋರ್ ಬೇಕಲ್ಲ. ಮಾತಾಡ್ಕೊಂತ ಮನಿ ಸಮೀಪ ಮಾಡಿದ್ವಿ ನೋಡುವ. ಪ್ರೇಮಿ, ಮನಿಗೆ ಬಂದ ಬಿಟ್ಟಿವಿ ನೋಡು. ಹ್ಞೂನ್ವಾ, ನಿನ್ನ ಸ್ಟಾಪ್ ಬಂದು ನೀ ಇಳ್ಕೊಂತಿ. ನಮ್ದು ಇನ್ನೂ ಸ್ವಲ್ಪ ದೂರ ಹೋಗಿ ನಮ್ದು ಸ್ಟಾಪ್ ಐತಿ, ಅಲ್ಲಿ ಸ್ಟಾಪ್ ಆಗ್ಬೇಕು. ಪರಕ್ಕ ಅಲ್ಲೇ ಒಳಗೆ ಹಾಸಿ ಹೋಗ್ಬೇಕಾಗಿತ್ತು. ನಾವು ಪ್ರೇಮಿ ಕೂಟಾಗ ಮಾತಾಡ್ಕೊಂತ ನಿಮ್ಮ ಕೂಟಾಗ ಬಂದ್ಬಿಟ್ನಿವ. ಹಿಂಗೆ ಹಾಸಿ ಹೋಗ್ಬೇಕು, ಇದನ್ನೆಲ್ಲ ಹೊತ್ಕೊಂಡು ಹೋಗ್ಲಿ, ಬರೀ ಲೇಟ್ ಹೊಕ್ಕನೆ, ಆಮೇಲೆ ನಮ್ಮ ಮನೆಯವ್ರನ್ನ ಕಳಿಸ್ತೀನಿ.
ಆತು, ಹೊರಿ ಇಲ್ಲೇ ಇಟ್ಟು ಹೋಗ. ಆ, ನೀ ಯಾರು ಹೊತ್ಕೊಂಡು ಹೋಗೋದಿಲ್ಲ. ನಿನ್ನ ಗಂಡ ಬಂದಾಗ ಕಳಿಸ್ಕೊಡು, ತಗೊಂಡು ಹೊಕ್ಕಾನ. ಹಂಗ ಮಾಡ್ತೇನೆ ತಗೋ ಪರಕ್ಕ. ಈಗ ನಾ ಹೊಕ್ಕನಿ, ಆಮೇಲೆ ಬರ್ತೇನೆ. ಒಳಗೆ ಬರ್ಲಿ, ಕೈಕಾಲು ತೊಳ್ಕೊಂಡು ಚಾ ಕುಡ್ದು ಹೋಗಿವಂತೆಂತ. ಇಲ್ಲಿ ಹೇಳುವ, ನಾನು ಮನೆಗೆ ಹೊಕ್ಕನಿ, ಅಲ್ಲೇ ಕೈಕಾಲು ತೊಳ್ಕೊಂತೀನಿ, ತೊಳ್ಕೊಂಡು ಚಾ ಮಾಡ್ಕೊಂಡು ಕುಡಿತೀನಿ. ಇಲ್ಲೇ ಗ್ಯಾಸ್ ಖಾಲಿ ಆಗೈತೆ ಅಂತಿದಿ, ಚಾ ಎಲ್ಲಿಂದ ಮಾಡ್ತೀವಿ ಗ್ಯಾಸಿನ ಮ್ಯಾಗ? ಕಟ್ಟಿಗೆನೇ ಇಲ್ಲೇ ಅದಾವು. ನಾ ಆಮೇಲೆ ನನ್ನ ಗಂಡನ ಕಳಿಸ್ತೇನೆ ಅಂತ ಹೇಳಕತ್ತಿದಿ. ಆ, ಹೌದಲ್ಲ ಪರಕ್ಕ, ನನ್ನ ಮನ್ಯಾಗ ಗ್ಯಾಸ್ ಖಾಲಿ ಆಗಿತ್ತ, ಮರ್ತು ಹೋಗೇನವ ನಾನು. ಈ ಕಟ್ಗಿನೂ ಒಂದು ತೊಗೊಂಡು ಹೋದ್ರೆ ಹೆಂಗೋ ಒಲಿ ಉರಿ ಮಾಡ್ಬೋದು. ಆ, ಹೋಗ್ಲಿ ಬಿಡು, ಹೆಂಗೋ ನನ್ನ ಗಂಡನ ಕಳಿಸ್ತೀನಿ, ಕೆಲಸದಿಂದ ಬಂದಿರ್ತಾನ, ಆ ಗಾಡಿ ಮ್ಯಾಗ ತೊಗೊಂಡು ಬಾ ಅಂತ ಹೇಳಿ ಕಳ್ಸಿದ್ರೆ ಒಂದು ಈಟ್ ಹೊತ್ನ್ಯಾಗ ಬಂದು ತೊಗೊಂಡು ಹೋಗ್ತಾನ. ಕೈಕಾಲು ತೊಳ್ಕೊಂಡು ಒಳಗೆ ಬಾ, ಚಾ ಕುಡ್ದು ಹೋಗಿವಂತೆ ಅಂತ ಮನೆಗೆ ಅಂತ ಹೇಳಾಕತ್ತೀನಿ. ಇಲ್ಲ, ಮನೆಗೆ ಹೋಗಿ ಮಾಡ್ಕೊಂಡು ಕುಡಿತೇನೆ ಅನ್ನಕತ್ತಿಯಲ್ಲ ಯವ್ವ ಮತ್ತೆ. ಹಂಗಲ್ ಬಿಡ ಪರಕ್ಕ, ನೀನ ಈಗ ಸಾಕಾಗಿ ಬಂದಿ ಹೊಲದಿಂದ, ಮತ್ತೆ ಎಲ್ಲಿ ನಿನಗೆ ತ್ರಾಸ ಮಾಡೋದು ಅಂತೇಳಿ ಹಂಗಂದಿ ಬಿಡ. ಯವ್ವ, ತ್ರಾಸ ಅಂದ್ರೆ ನಿನಗೇನು ಕೊಡ್ಪನ್ ಗಟ್ಲೆ ಚಾ ಮಾಡೋದಿಲ್ಲ ನಾನು. ನಾ ಮಾಡ್ಕೊಳವಾಗ ಒಂದು ಕಪ್ ಹೇಗೆ ಹೆಚ್ಚಿಗೆ ಇಟ್ಟಿರ್ತೀನಿ, ಅದನ್ನ ನಿಂಗೆ ಹಾಕೊಡ್ತೀನಿ, ಬಾ ಒಳಗೆ. ಹ್ಞೂ, ನಡಿವಾ, ಇಷ್ಟು ಹೇಳಾಕತ್ತಿದಿ, ಮತ್ತೆ ಹೋದ್ರ ನಿನಗೆ ಇದು ಮಾಡ್ದಂಗೆ ಆಕತಿ, ನಡಿ.